ಯಮ್ಮ, ಅಪ್ಪ ಬಂದ ತಕ್ಷಣ ವಿಷಯ ಮಾತಾಡ್ಬಿಡು. ಹಾ, ಹಂಗ. ಆಯ್ತು ಹೇಳಮ್ ನೇತ್ರಮ್ಮ, ನಿಮ್ಮ ಅಪ್ಪ ಬರ್ಲಿ, ನಿಧಾನ ಕೂತ್ಕೊಂಡು ಮಾತಾಡೋಣ. ಏನ್ ಹೇಳ್ತೈತ್ ನೋಡೋಣ ನಿಮ್ಮ ಅಪ್ಪಯ್ಯ. ಏನೇ ಗುಲಾಬಿ, ಇಷ್ಟು ಜಲ್ದ್ ಬಂದಿದ್ಯಾ? ನಿಧಾನಕ್ಕೆ ಬಾ ಅಂತಂದ್ರೆ ಜಲ್ದ್ ಬಂದಿದ್ಯಲ್ಲಿ? ನಾನು ನಿಧಾನಕ್ಕೆ ಬಂದಿದ್ದೀನಲ್ಲ, ಹತ್ತು ಸರಿ ಯಾಕೆ ನಿಧಾನಕ್ಕೆ ಬಾ ನಿಧಾನಕ್ಕೆ ಬಾ ಅಂತ ಹೇಳ್ ಕಳ್ಸಿದ್ದು? ಹಾ ಹಾ, ಅದು ಅದು ನೀನು ಕೆಲಸ ಮಾಡಿ ಸುಸ್ತಾಗಿರ್ತೀಯ, ನಿನಗೆ ಜಲ್ ಜಲ್ದ್ ಹೋಗಕ್ಕಾಗಲ್ಲ. ಆಮೇಲೆ ಜಲ್ ಜಲ್ದ್ ಹೋಗಿ ಯಾತ್ರ ಮಾಡ್ಕೊಂಡು ಹೋಗಿ ಎಲ್ಲನ ಬಿದ್ದು ನೋವು ಮಾಡ್ಕೊಂಡಿಯಾ ಅಂತ ನಾನು ನಿಧಾನಕ್ಕೆ ಹೋಗ್ಬಾ ಅಂತಂದೆ. ಹಾ ಸರಿ, ಹೋಗು ನೀನು. ತಗೊಳ್ಳಿ ಅಡ್ಕೆಲೆ, ಅಡ್ಕೆಲೆ ತಮ್ಮ ಅಂತ ಹೇಳಿದ್ರಲ್ಲ, ಅಡ್ಕೆಲೆ ಹಾಕ್ಯಮಲ್ವಾ? ನನಗೇನು ಅಡ್ಕೆಲೆ ಹಾಕ್ಯಮಂಗಾಗಿಲ್ಲ ಇವಾಗ. ಅಡ್ಕೆಲೆ ಹಾಕ್ಯಮಕ್ ನನಗೆ ಇಷ್ಟನೂ ಆಗಲ್ಲ. ತಗೊಂಡೋಗಿ ಒಳಕ್ಕೆ ಇಕ್ಕೋಗು, ನಮ್ಮ ಅಜ್ಜಿ ಬಂದಾಗ ಹಾಕ್ಯಮತ್ತೆ. ಅಲ್ಲ ನೇತ್ರಮ್ಮರೇ, ನೀವೇ ತಾನೇ ಆವಾಗಲೇ ಅಡ್ಕೆಲೆ ಹಾಕ್ಯಮಂಗಾಗೈತೆ ತಕೊಂಬ ಹೋಗು ಅಂತ ಹೇಳಿ ಕಳ್ಸಿದ್ದು. ಈಗ ನೋಡಿರಿ ಅಡ್ಕೆಲೆ ಹಾಕ್ಯಮಕ್ಕ ಇಷ್ಟ ಇಲ್ಲ ನನಗೆ ಅಂತ ಹೇಳ್ತೀರಾ? ಮತ್ ಸುಮ್ ಸುಮ್ನೆ ಯಾಕೆ ತರ್ಸಿರಿ ಅಡ್ಕೆಲೆನ? ಆ ಏನ್ ಹೇಳೋಣಪ್ಪ ಇವಳಿಗೆ? ಅಯ್ಯಯ್ಯೋ, ಸುಮ್ಮನೆ ಇಸ್ಕೊಂಡು ಹಾಕ್ಯಮದೇ ಒಳ್ಳೇದು ಅನ್ಸುತ್ತೆ. ಇಲ್ದಿದ್ರೆ ಇವಳಿಗೆ ಅನುಮಾನ ಬರುತ್ತೆ. ಹಾ, ಅನುಮಾನ ಬಂದ್ರೆ ಇವಳೇನು ಅದೇನು ಅಂತ ನಾ ಕಂಡಿಡಿತಕ ಬಿಡಲ್ಲ, ಸುಮ್ಮನೆ ಇಸ್ಕೊಂತೀನಿ. ನಿನ್ಗೆ ಯಾಕೆ ಬೇಕು ಅದೆಲ್ಲನ? ನಾನು ಹಾಕ್ಯಮ್ಮ ಸುದ್ದಿ, ನಾನು ಯಾವಾಗ ಅದು ಹಾಕ್ಯಂತೀನಿ ಬಿಡ್ತೀನಿ. ಏನೀಗೇನು ನೀನು ಅಡ್ಕೆಲೆ ತಂದೆ ಅಡ್ಕೆನೆ ನಿನ್ ಕಾಲೇನು ಸೌದೋಗ್ಬಿಟ್ವಾ? ಕೊಡಿಲಿ, ಹಾಕ್ಯಂತೀನಿ ನಾನು. ಅವಾಗ್ಲೇ ಹಾಕಬೇಕು ಅನ್ನಿಸ್ತಿತ್ತು, ಈಗ ಯಾಕೋ ಹಾಕ್ಯಮಕ್ಕೆ ಮನ್ಸೇ ಇಲ್ಲ, ಅದಕ್ಕೆ ಹಂಗಂದೆ ಅಷ್ಟೇ. ತತ್ತ ಹಾಕ್ಯಂತೀನಿ. ಆಯ್ತು ತಗೊಳ್ಳಿ, ನೀವ್ ಯಾಕೆ ಅದಕ್ಕೆ ಯಾಕೆ ಹಂಗೆ ಸಿಟ್ ಮಾಡ್ಕೊಂತೀರ? ಏನೋ ಕೇಳಿದೆ, ಹಾಕ್ಯಂತೀನಿ ಅಂತ ತರಿಸಿ ಹಾಕ್ಯಮಲ್ಲ ಅಂದ್ರಲ್ಲ ಅದಕ್ಕೇನೆ. ಹಾ ತಗೊಳ್ಳಿ. ಈ ನೇತ್ರಿ ಏನೋ ಕಳ ಕೆಲಸ ಮಾಡ್ತಾ ಇದ್ದಾಳೆ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ನನ್ನ ಅಡಕೆಲಿ ತರ ಕಳ್ಸಿದಾಳೆ. ಏನೋ ಆಸ್ತಿ ಅದು ಇದು ಅಂತ ಮಾತಾಡ್ತಿದ್ರು ತಾಯಿ ಮಗಳನ್ನು ಅವಾಗ್ಲೇ, ಅದೇನು ಅಂತ ನಾ ಕಂಡಿಡಿಲೇಬೇಕು. ಹಾ ಏ ಗುಲಾಬಿ, ನಿಂತ್ಕೊ ಇಲ್ಲಿ. ಹಾ ಏನ್ ನೇತ್ರಮ್ಮರೇ? ಏನು ಇಲ್ಲ, ಪೊದ್ದು ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಗೋದ್ಲು? ಪೊದ್ದುನ ಅವಳು ಹೋಳಿಗೆ ತಗೊಂಡು ಚಿಕ್ಕ ಸಾವ್ಕಾರರು ಮನೆಗೆ ಹೋಗಿರ್ಬೇಕು. ಹಾ, ಹೋಳಿಗೆ ತಗೊಂಡು ಅಲ್ಲಿಗೆ ಹೋದ್ಲಾ ತಿಂಬಕ್ಕೆ? ಏನ್ ಇಲ್ಲೇನ್ ತಿಂದಿದ್ರೆ ಒಟ್ಟಿಗೆ ಹೋಗ್ತಿರ್ಲಿಲ್ವಂತ ಅದು? ಯಾಕೆ ಕೊಟ್ ಕಳಿಸ್ತೆ ನೀನು ಅಲ್ಲಿಗೆ? ಅಯ್ಯೋ ನೇತ್ರಮ್ಮರೇ, ನಾನೇನಾದ್ರೂ ಕೊಡ್ಲಿಲ್ಲ ಹೋಳ್ಗೆನೆ ಅಲ್ಲಿಗೆ ತಗೊಂಡೋಗಕ್ಕೆ ಅಂತ ಅಂದಿದ್ರೆ ನಿಮಗ್ ಕೈ ಕಡ್ದಂಗೆ ನನಗೂ ಕೈ ಕಡಿತಾಳೆ ಅಂತ ನನಗೆ ಭಯವಾತು. ಅದಕ್ಕೆ ತಗೊಂಡೋದ್ರೆ ತಗೊಂಡೋಗ್ಲಿ ಅಂತ ಹೇಳಿ ಕೊಟ್ ಕಳಿಸ್ತೆ. ಹಾ, ಆಮೇಲೆ ಯಾರು ಕೈ ಏನಾದ್ರೂ ನನ್ನ ಕೈ ಕಡ್ದು ಕೆಲಸ ಮಾಡಕ್ ಆಗ್ದಂಗಾದ್ರೆ ಆಮೇಲೆ ಇಲ್ಲಿ ಯಾರ ಮನೆ ಕೆಲಸ ಮಾಡೋದು? ಅಮ್ಮೋರಿಗೆ ಬೇರೆ ಸೊಂಟ ನೋವು, ಕಾಲ್ ನೋವು, ಮೊನ್ನೆ ಇನ್ನು ಬೇರೆ ಅದೇ ಊದ್ಕಾಟದಿಂದ ಬಿಡುಗಡೆ ಆಗೈತಿ. ಹಾ, ಅವರಿಗೆ ಕೆಲಸ ಮಾಡಕ್ಕಾಗಲ್ಲ. ಆಮೇಲೆ ನಾನು ಕೈ ಕಡಿಸ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಕೆಲಸನೂ ನೀವೇ ಮಾಡ್ಬೇಕಾಗಿತ್ತು ಇವಾಗ. ಹಾ, ಹೆಂಗೂನು ನಿಮ್ ಕೈ ಸ್ವಲ್ಪ ವಾಸಿ ಆಗಿತ್ತಲ್ಲ, ನಿಮಗೆ ಬೀಳೋದು ಎಲ್ಲ ಕೆಲಸನು. ಹಾ, ಮಾಡ್ತಿದ್ರ ನೀವು ಮನೆ ಕೆಲಸನಾ? ಹ್ಞೂ ಕಣಮ್ ನೇತ್ರಮ್ಮ, ಗುಲಾಬಿ ಸರಿಯಾಗಿ ಹೇಳ್ತಾ ಇದ್ದಾಳೆ. ಹಾ ಸುಮ್ನಿರು, ಅವಳನ್ನ ಇನ್ನೊಂದ್ಸಲ ನಾ ಕೆಣಕಕ್ ಹೋಗ್ಬೇಡ ನೀನು. ಹಾ, ಈ ಕೈ ಕಡಿಸ್ಕೊಂಡು ಅನುಭವಿಸ್ತಿರೋದೇ ಸಾಕು. ಆಮೇಲೆ ಏನಾದ್ರೂ ಗುಲಾಬಿ ತಡೆದಿದೆ ಅವಳ ಕೈಯನ್ನು ಕಡಿಯಾಳು ಅನ್ಸುತ್ತೆ. ಹಾ ಹೋಗಿ ಗುಲಾಬಿ ನೀನು. ಸರಿ ಅಮ್ಮೋರೆ.
ಅಲ್ಲಮ್ಮ, ಅವಳು ನೀನ್ ಹೇಳಿದ್ರೆ ಕೇಳ್ತಾಳೆ ಪೊದ್ದು, ಆದ್ರೆ ನಾನು ಹೇಳಿದ್ರೆ ನನಗೇನೆ ಎದುರುತ್ರ ಕೊಡ್ತಾಳೆ ಕಣಮ್ಮ. ನನಗೊಂದಿಷ್ಟು ಹೆದರಿಕೆ ಮದ ಇಲ್ಲ ಅವಳು ಪೆದ್ದಿ. ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗತ್ತೆ, ಪೆದ್ ಮುಂಡೆದ ಅದು ಹಂಗ ಆಡುತ್ತೆ. ಅದಕ್ಕೆ ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತಿ ಹೇಳು? ಹಾ, ಸುಮ್ನಿರು. ಅಯ್ಯೋ ಅಮ್ಮೋರ್ನ ಈಗ ಹೆಂಗಪ್ಪ ಮಾತಾಡ್ಸೋದು? ಎಲ್ಲಿ ಬೈತಾರೋ ಏನೋ. ಬೈದ್ರು ಬೈಲಿ ಪರವಾಗಿಲ್ಲ, ಮಾತಾಡ್ಸೋಣ ಈಗ. ಹ್ಞೂ, ನೇತ್ರ ಬಂದಿದ್ದಾಳೆ. ಹೆಂಗೋ ಬಿಡು, ಹೆಂಗೋ ಅತ್ಲಾಗೆ ಅಮ್ಮೋರ್ ಇವಾಗ ಜಾಸ್ತಿ ಬೈಯಲ್ಲ. ನೇತ್ರಗೆ ಹೇಳಿದ್ರೆ ಸುಮ್ಮನಿರಿಸ್ತಾಳೆ ಕಾಳಮ್ಮೋರ್ನ. ಸಾಕಮ್ಮ, ಸಾಕಮ್ಮ, ಬಾ ಸಾಕಮ್ಮ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಒಳಕ್ಕೆ. ಹಾ, ಸಾಕಮ್ಮ ಬಂದೇವಳ? ಹ್ಞೂ ಕಣಮ್ಮ, ಆಗ ಬಂದವಳು ನೋಡು ಯಾಕನ. ಆ ಅಮ್ಮೋರೆ, ಅಮ್ಮೋರೆ, ಚೆನ್ನಾಗಿದ್ದೀರಾ ಅಮ್ಮೋರೆ? ನಾನು ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ಅದನ್ನ ಕಟ್ಕೊಂಡು ನಿನ್ಗೇನ್ ಆಗ್ಬೇಕು? ಆ, ಯಾಕೆ ಬಂದೆ ನಮ್ಮಂತಕ್ ಇವಾಗ? ಅಯ್ಯೋ ಅಮ್ಮೋರೆ, ನೀವೇನ್ ಇನ್ನ ಅದನ್ನೇ ಮನಸ್ನಾಗ ಇಟ್ಕೊಂಡಿದ್ದೀರಾ? ನಾನು ಏನ್ ಬೇಕು ಬೇಕು ಅಂತ ಹಂಗ್ ಮಾಡ್ಲಿಲ್ಲ, ನನ್ನದು ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ. ಇನ್ನೊಂದ್ಸಲ ಹಿಂಗೆಲ್ಲ ಎಲ್ಲೂ ಹೇಳಲ್ಲ. ಹಾ, ನನ್ನ ಯಾಕೆ ಹಿಂಗ್ ಬೈತೀರಾ? ನಿಮ್ಗೆ ಯಾತೋ ದೆವ್ವದ ಕಾಟ ಶುರುವಾಗಿ ಮಗ್ದಾಗೆಲ್ಲ ಮಚ್ಚೆ ಇದಾವೆ ಅಂತ ನನ್ನ ಸೊಸೆ ಹೇಳಿಳು. ನೋಡ್ಕೊಂಬರೋಣ ಅಂತ ಬರೋಣ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದು, ನನಗೆ ಹುಷಾರಿರ್ಲಿಲ್ಲ. ಅದು ಅಲ್ದೇನೆ ಈ 3 ದಿವಸದಿಂದ ನಾ ಕೂಲಿ ಹೋಗ್ತಿದ್ದೆ, ಅದಕ್ಕೆ ಬರಕ್ಕೆ ಆಗಿರ್ಲಿಲ್ಲ ಅಮ್ಮೋರೆ. ಈಗ ಹೆಂಗಿದ್ದೀರಾ ಅಮ್ಮೋರೆ? ಎಲ್ಲ ಕಲೆ ಎಲ್ಲ ಹೋಗಿದಾವೆ ಅನ್ಸುತ್ತೆ ಮಕ್ದಾಗೆ. ಹಾ, ಚೆನ್ನಾಗಿದ್ದೀರಾ ಅಮ್ಮೋರೆ? ಏ ಸಾಕಿ, ನೀನು ತಿಂದ ಮನೆಗೆ ಜಂತಿ ಎಣ್ಸೋಳ್ ನೀನು. ನೀನ್ ಯಾಕೆ ಬಂದೆ? ಹಾ, ನಿನ್ ಮಕ ನೋಡಕ್ಕೂ ನನಗೆ ಅಸಹ್ಯ ಆಗುತ್ತೆ. ಮುಚ್ಕೊಂಡು ಹೋಗ್ತಾ ಇರು ಇಲ್ಲಿಂದ. ಏನು ಇಲ್ಲ, ನನ್ನ ಕೈಗೆ ಯಾತನ ಸಿಕ್ಕರೆ ಇವಾಗ ತಕೊಂಡ್ ಬಡ್ದ್ ಬಿಡ್ತೀನಿ ಸರಿಯಾಗಿ. ಹಾ, ಹೋಗೆ ಅಸಹ್ಯಕ್ಕೆ. ಯಾಕೆ ಬಂದೆ ಇಲ್ಲಿಗೆ? ಯಮ್ಮ ಯಮ್ಮ, ಸಾಕಮ್ಮ ಏನ್ ಮಾಡಿಳಮ್ಮ? ಯಾಕಂಗ್ ಬೈತಾ ಇದೀಯ ಅವಳನ್ನ? ಹಾ, ಏನಾತಮ್ಮ? ನೇತ್ರಮ್ಮ, ನಿನಗೆ ಗೊತ್ತಿಲ್ಲ ಈ ಸಾಕಿ ಅಂತ ಸುಳ್ಳು ಹೇಳಿದಾಳೆ ಅಂತ. ಅಲ್ಲೆಲ್ಲ ಮಿಲಿಟರಿ ಹೋಟ್ಲ್ ಐತಲ್ಲ ರೋಡ್ನಾಗೆ, ಅಲ್ಲಿಗೆ ಹೋಗ್ಬಿಟ್ಟು ನಾನು ಸಾವುಕಾರ ಸಿದ್ದಪ್ಪನ ಹೆಂಡ್ತಿ ಅಂತ ಹೇಳ್ಕೊಂಡವಳೆ. ಹಾ, ಮನ ಮರ್ಯಾದಿಲ್ದೇ ಇರೋಳು. ಹೌದಾ? ಯಾಕೆ ಹಂಗ್ಯಾಕೆ ಹೇಳಿಳು? ಅದೇನು ಇಲ್ಲ ನೇತ್ರಮ್ಮ, ಅಲ್ಲಿ ನಾನು ನನ್ನ ಗಂಡನ ಹೆಸರು ಹೇಳಿರೆ ಎಲ್ಲಿ ನನ್ನ ಗಂಡ ಅಲ್ಲೂ ಸಾಲ ಪಾಲ ಮಾಡ್ಕೊಂಡ ಇದ್ದಾನೋ ಏನೋ, ಅಲ್ಲೂ ನನ್ನ ಮರ್ಯಾದೆ ಹೋಗುತ್ತೆ, ಅಲ್ಲಿ ಊಟ ಪಾಠ ಕೊಡಲ್ಲ ಕೇಳಿರಿ ಅಂತ ಹೇಳಿ ನಾನು ಸುಮ್ಮನೆ ಸಾವುಕಾರ ಸಿದ್ದಪ್ಪನ ಹೆಂಡತಿ ಅಂತ ಹೇಳಿರೆ ಮರ್ಯಾದೆ ಜಾಸ್ತಿ ಕೊಡ್ತಾರೆ ಅಂತನ ಹಂಗೆ ಸುಮ್ಮನೆ ಸುಳ್ಳು ಹೇಳ್ದೆ ಅಷ್ಟೇ ಕಣ್ ನೇತ್ರಮ್ಮ. ಅದಕ್ಕೆ ನಿಮ್ಮ ಅಮ್ಮಯ್ಯ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಬೈದು ಅದೇ ಬಂತು. ಅವತ್ತಿಂದ ನಾನು ಮಾತಾಡ್ಸೇ ಇಲ್ಲ ನಿಮ್ಮ ಅಮ್ಮಯ್ಯನ. ಅದಕ್ಕೆ ಇವತ್ತು ನಾನೆಲ್ಲೂ ಕೂಲಿ ಪಾಲಿ ಹೋಗ್ಲಿಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಆದ್ರೆ ಹೆಂಗ್ ಬೈತಾರೆ ನೋಡು ಅಮ್ಮೋರು. ನೀನಾದ್ರೂ ಹೇಳು ನೇತ್ರ, ನಾನು ತಪ್ಪಾಯ್ತು ಏನೋ ಅತಿ ಆಸೆಗೆ ಬಿದ್ದು ಹಂಗಂತ ಹೇಳ್ದೆ ಅಷ್ಟೇನೆ. <laughs> ಅಲ್ಲ, ಇವಳು ಆಸೆ ತೀರಿಸ್ಕೊಂಬಕ್ಕೋಸ್ಕರನ ನಮ್ಮ ಮರ್ಯಾದೆ ಕಳೆಯಕ್ ಹೋಗಿದ್ದೇನೆ ಅಲ್ಲಿ, ನಿನ್ ಮರ್ಯಾದೆ ಜಾಸ್ತಿ ಆಗ್ಲಿ ಅಂತ ಹೇಳಿ. ಹಾ, ನನ್ ಗಂಡನ ನಿನ್ ಗಂಡ ಅಂತ ಹೇಳ್ಕೊಂಡಿದ್ಯಾ? ನಾಸಿ ಕೆಟ್ಟಾಳು ನೀನು. ತಿರ್ಗಾ ಏನಂತ ಮಕ್ಕ ಇಕ್ಕೊಂಬಂದೆ ಇಲ್ಲಿಗೆ ನಮ್ಮಂತಕ ನಾನು? ಹಾ, ನಿನ್ನ ಅವತ್ತೆ ಮಕ್ಕುಗ್ ಬಂದಿದ್ದೀನಿ, ಇನ್ನೊಂದು ಬರ್ಬೇಡ ನಮ್ಮ ಮನೆ ಕಡೆಗೆ ಅಂತನ. ತಿರ್ಗಾ ಬಂದವಳು ನೋಡು, ಮನ ಮರ್ಯಾದೆ ಇಲ್ದಾಳು. ಏ ಸಾಕಮ್ಮ, ನಮ್ಮ ಅಪ್ಪ ಅಮ್ಮ ಇನ್ ಮರ್ಯಾದೆ ತೆಗಿಯಕ್ಕೆ ಹಂಗ್ಯಾಕೆ ಹೇಳಕ್ ಹೋಗಿದ್ದೆ? ಹಾ, ನಿನಗ್ ಬುದ್ಧಿ ಇಲ್ವಾ?
ಹೇಳಂಗಿದ್ರೆ ಸರಿಯಾಗಿ ಹೇಳ್ಬೇಕು, ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಹೇಳ್ಕೆ ಮತ್ತಾರ. ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಮ್ಮ ಅಪ್ಪ ಅಮ್ಮನ ಮರ್ಯಾದೆ ಏನಾಗಲ್ಲ. ಅದು ಅಲ್ದೇನೆ ಈ ಊರಿಗೇನೆ ದೊಡ್ಡ ಸಾಹುಕಾರರು ಅಂತನ ನಮ್ಮ ಅಪ್ಪಯ್ಯರು ನಮ್ಮ ಅಮ್ಮಯ್ಯನೂ ಹೆಸರು ಪಡ್ಕೊಂಡಿದ್ದಾರೆ. ಅಂತದ್ರಾಗೆ ನೀನ್ ಹಿಂಗೆಲ್ಲ ಹೇಳ್ಕೊಂಬಂದ್ರೆ ಅವ್ರ ಮರ್ಯಾದೆ ಹೋಗಲ್ವೇನೆ? ಗೊತ್ತಾಗಲ್ವಾ ನಿನ್ಗೆ? ಬುದ್ಧಿ ಇಲ್ವಾ ತಲೆಯಾಗೆ? ಅಯ್ಯೋ ನೇತ್ರ ಮಾರೇ, ಅವಾಗ ನನಗೆ ಇದು ತಪ್ಪು ಅಂತ ನಾ ಗೊತ್ತಾಗ್ಲಿಲ್ಲ, ಸುಮ್ಮನೆ ಹೇಳ್ಬಿಟ್ಟೆ ಅಷ್ಟೇನೆ. ಮರ್ಯಾದೆ ತೆಗಿಬೇಕು ಅಂತ ನಾನೇನು ಹೇಳಲಿಲ್ಲ. ನಾನ್ ತಪ್ಪಾಯ್ತು, ಕ್ಷಮಿಸ್ಬಿಡಿ. ನೀನ್ ಹಂಗೆ ಹೇಳಿರೋದಕ್ಕೆ ಆ ಲಕ್ಷ್ಮಿ ಏನಂದ್ಲು ಗೊತ್ತೇ? ನೀನು ಮೊದಲನೇ ಹೆಂಡ್ತಿ ಸಾಕಮ್ಮ ಎರಡನೇ ಹೆಂಡ್ತಿ ಅಂತ ನಾ ಹೇಳಕ್ ಬಂದ್ಬಿಟ್ಲು. ನೋಡು, ಅಂತರ್ಗೆಲ್ಲ ನಾ ಸದ್ರ ಮಾಡ್ಬಿಟ್ಟೆ ನೀನು ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಿ. ಹೋಗ್ಲಿ ಬಿಡಿ ಅಮ್ಮವ್ರೆ, ಆ ಲಕ್ಷ್ಮಿ ಬುದ್ಧಿ ಗೊತ್ತಲ್ಲ, ಅವಳಿಗೆ ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಅದನ್ನೇ ದೊಡ್ಡದು ಹೇಳ್ಬಿಡ್ತಾಳೆ. ಮನ ಮರ್ಯಾದಿಲ್ದಾಳ ಅವಳು. ಅವಳ ಮಾತಿಗೆ ನೀವೇನ್ ತಲೆ ಕೆಡಿಸ್ಕೋಬೇಡಿ ಬಿಡಿ. ಈಗ ಚೆನ್ನಾಗಿದ್ದೀರಾ ತಾನೆ? ನಾನು ಹೆಂಗಾದ್ರೂ ಇರ್ತೀನಿ, ಹೋಗು ಸುಮ್ಮನೆ ನೀನ್ ಇವಾಗ. ನೇತ್ರಮ್ಮವ್ರೆ, ನೀವಾದ್ರೂ ಹೇಳ್ರಿ ಅಮ್ಮವ್ರಿಗೆ, ನನ್ನ ಕ್ಷಮಿಸಕ್ಕೆ ಹೇಳು. ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ ಪಾಪ. ಸಾಕಮ್ಮ ನಮ್ಮ ಮನೆಗೆ ಎಷ್ಟೊಂದು ಕೆಲಸ ಮಾಡ್ಕೊಡೋಳು ಅವಾಗ. ನಾವೆಲ್ಲ ನಾ ಚಿಕ್ಕವರಿದ್ದಾಗ ನೀನ್ ಹೇಳಿದ ಕೆಲಸ ಎಲ್ಲ ಬಂದು ಮುಸ್ರೆ ತೊಳೆಯೋದು, ನೆಲ ಒರ್ಸೋದು ಅದೆಲ್ಲ ಮಾಡ್ಕೊಟ್ಟು ಹೋಗಳು. ಬಟ್ಟೆ ಪಟ್ಟೆ ಒಕ್ಕೊಡಾಳು, ಎಲ್ಲ ಮಾಡಾಳು. ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ? ಏನೋ ತಿಳಿದೆ ಏನೋ ತಪ್ಪಾಗಿ ಹೇಳ್ಬಿಟ್ಟವಳೆ, ಕ್ಷಮಿಸ್ಬಿಡು ಇದೊಂದ್ಸಲ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಸಾಕಮ್ಮ ಯಾಕೆ ನಮ್ಮ ಮನೆ ಕಡೆಗೆ ಬರಲ್ಲ ಇವಾಗ ಅಂತ ನಾ ಅನ್ಕೊಂತಿದ್ದೆ. ಇದಕ್ಕೇನಾ? ಹೌದು ನೇತ್ರ, ಇದಕ್ಕೇನೆ. ನಿಮ್ಮ ಅಮ್ಮಯ್ಯ ಬಂದ್ರೆ ಎಲ್ಲಿ ಬೈತೈತೋ ಅಂತ ಹೇಳಿ ನಾನು ಬಂದಿರ್ಲಿಲ್ಲ. ಅಮ್ಮೋರೆ ಕ್ಷಮಿಸಿದೀನಿ ಅಂತ ಹೇಳ್ರಿ ಅಮ್ಮೋರೆ. ಯಮ್ಮೋ ಕ್ಷಮಿಸ್ಬಿಡಮ್ಮ, ಹೋಗ್ಲಿ. ಇನ್ನೇನ್ ಮಾಡಕ್ಕಾಗುತ್ತೆ? ಏನೋ ತಿಳಿದೆ ಏನೋ ತಪ್ಪಾಗಿ ಹೇಳ್ಬಿಟ್ಟವಳೆ. ಸರಿ ಆಯ್ತು ನೇತ್ರಮ್ಮ, ನೀ ಹೇಳ್ತಾ ಇದೀಯ ಅಂತ ಹೇಳಿ ಸುಮ್ಮನೆ ಆಗ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಏನೂ ಇಲ್ಲ. ಯಾಕಾದ್ರೂ ಬರ್ಲೂನೋ ಯಾತನ ತಕೊಂಡು ಗಟ್ಟಿಸಿ ಮನೆ ಬಿಟ್ಟು ಓಡಿಸ್ತಿದ್ದೆ ಇಷ್ಟೊತ್ತಿಗೆ ಅವಳನ್ನ. ನೀನಿರೋದಕ್ಕೆ ಸುಮ್ಮನೆ ಇದ್ದೀನಿ ಅಷ್ಟೇ. ನೀವು ಕ್ಷಮಿಸ್ಬಿಟ್ರ ಅಮ್ಮೋರೆ. ಹೆಂಗೋ ಸದ್ಯ ನೇತ್ರಮ್ಮವ್ರು ಇರೋದ್ರಿಂದ ನಾನು ಬಚಾವಾದೆ ಅನ್ಸುತ್ತೆ. ಇಲ್ದಿದ್ರೆ ನನ್ನ ಏನ್ ಮಾಡ್ತಿದ್ರೋ ಏನೋ. ಹೆಂಗೋ ನೀವು ಚೆನ್ನಾಗಿದ್ದೀರಲ್ಲ ಅಷ್ಟೇ ಸಾಕು ಬಿಡಿ ಅಮ್ಮೋರೆ. ನಾನೇನೋ ಏನೋ ಕೋಳಿ ಸಾರು ಕುರಿ ಸಾರು ಜಾಸ್ತಿ ಚೆನ್ನಾಗಿ ಕೊಡ್ತಾರೆ ಸಾವುಕಾರ ಹೆಂಡತಿ ಅಂತಂದ್ರೆ ಅಂತ ಹೇಳಿ ಹೇಳ್ದೆ ಅಷ್ಟೇನೆ. ಹೇಳಿದಕ್ಕೇನೆ ನನ್ನ ಬಾಯಿಗೆ ಬಂದಂಗೆ ಬೈದ್ ಬಿಟ್ರಲ್ಲ ಅಮ್ಮೋರೆ. ಸದ್ಯ ಕ್ಷಮಿಸ್ಬಿಟ್ರಲ್ಲ. ನಿಮ್ದು ದೊಡ್ಡ ಮನ್ಸು ಅಮ್ಮೋರೆ. ನೀವು ನೂರ್ ಕಾಲ ಚೆನ್ನಾಗಿರ್ಬೇಕು. ಸಾಕು ಸಾಕು, ಅದನ್ನ ತಿರ್ಗಾ ನೆನಸಕ್ ಹೋಗ್ಬೇಡ, ತಿರ್ಗಾ ಹೇಳಕ್ ಹೋಗ್ಬೇಡ ಹಂಗಂತ ಹೇಳಿ ಎಲ್ಲೂನು. ಸರಿ, ಏನ್ ಬಂದಿದ್ದು? ಏನಿಲ್ಲ ಅಮ್ಮೋರೆ, ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗಕ್ಕಂತಾನೇ ಬಂದಿದ್ದು. ಹಾ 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 ಸಾಕು ಸಾಕು, ನಿನಗೇನೋ ಬೇಕಾಗಿರುತ್ತೆ ಅದಕ್ಕೆ ಬಂದಿರ್ತೀಯ. ಇಲ್ಲ ಅಮ್ಮೋರೆ, ಏನು ಬೇಕಾಗಿಲ್ಲ. ಸದ್ಯ ನೀವು ನನ್ನ ಮಾತಾಡ್ಸ್ತಾ ಇದ್ದೀರಲ್ಲ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಅಮ್ಮೋರೆ, ಏನೋ ವಾಸನೆ ಬತ್ತೈತೆ. ಏನು ಒಬ್ಬಟ್ ಗಿಬ್ಬಟ್ ಮಾಡಿದೀರಾ ನಿಮ್ಮ ಮನೆಯಾಗೆ?
ನಿಂದೇನ್ ನಾಯಿ ಮೂಗೋ ಮನುಷ್ಯ ಮೂಗೋ? ಹಾ, ವಾಸನೆಗೆ ಕಂಡಿಡ್ಬಿಡ್ತೀಯಲ್ಲ ಯಾರ ಮನೆಗೆ ಏನ್ ಮಾಡಿರ್ತಾರೆ ಅಂತಾನ. ಅಯ್ಯೋ ಅಮ್ಮೋರೆ, ಮೂಗಿಗೆ ವಾಸನೆ ಬಂತು ಅದಕ್ಕೆ ಕೇಳ್ದೆ ಅಷ್ಟೇನೆ. ಹಾ, ಒಬ್ಬಟ್ಟು ಮಾಡಿದ್ದೀರಾ ಅಂತಾನ. ಹ್ಞೂ ಸಾಕಮ್ಮ, ನಾನ್ ಬಂದಿದ್ನಲ್ವಾ, ಅದಲ್ದೇನೆ ನಮ್ಮಮ್ಮಗೆ ಆ ಕಾಯಿಲೆ ಎಲ್ಲ ವಾಸಿ ಆತಲ್ಲ, ಕಲೆ ಎಲ್ಲ ಹೋದ್ವಲ್ಲ, ಅದಕ್ಕೆ ನಮ್ಮಮ್ಮಯ್ಯ ಮಾಡಕ್ ಹೇಳಿತ್ತು ಗುಲಾಬಿಗೆ, ಮಾಡಿದ್ಲು. ಹಾ ಕುಕ್ಕ, ನೀನು ಒಂದೆರಡು ತಿನ್ನಿವೆಂತಿ ತಂದು ಕೊಡ್ತೀನಿ. ಆ ಆ, ಪರವಾಗಿಲ್ಲ ನೇತ್ರಮ್ಮ, ಏನು ಬೇಡ, ನಾನು ಹೋಗ್ತೀನಿ. ಅಯ್ಯೋ ಸಾಕಮ್ಮ, ತಂದು ಕೊಡ್ತೀನಿ ಕುಕ್ಕ. ಸರಿ ಆಯ್ತು ನೇತ್ರಮ್ಮ, ಇಷ್ಟು ಬಲವಂತ ಮಾಡ್ತಾ ಇದ್ದೀರಾ ಅಂದ್ಮೇಲೆ ತಿಂದೆ ಹೋದ್ರೆ ನೀವು ಬೇಜಾರ್ ಮಾಡ್ಕೊಂತೀರ. ಹಾ ಸರಿ ಸರಿ ಆಯ್ತು, ಒಂದ್ ಐದೇ ಐದು ತಕೊಂಬರ್ರಿ ಸಾಕು, ಜಾಸ್ತಿ ಏನು ಬೇಡ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.